ಸ್ತ್ರೀಯೆಂದರೆ ಅವಳು ಈ ಜಗದ ವಿಸ್ಮಯವು, ಈ ಲೋಕವೇ ಅವಳ ಒಡಲಿನೊಳಗೆ. ಏನು
ಗೆಳತಿಯರೇ ನಮಸ್ಕಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ.
ಘನತೆ ತುಂಬಿದೆ ಅವಳ ನಡತೆಯೊಳಗೆ, ಘನತೆ.
ಇಂದು ಕೇಳಿ ಕೊಡಗು ಜಿಲ್ಲಾ ಮಹಿಳಾ ಬರಹಗಾರರ ಸಂಘದ ಸದಸ್ಯರಿಂದ ಕಾರ್ಯಕ್ರಮ ವೈವಿಧ್ಯ.
ಸ್ತ್ರೀಯೆಂದರೆ ಅವಳು ಈ ಜಗದ ವಿಸ್ಮಯವು, ಈ ಲೋಕವೇ ಅವಳ ಒಡಲಿನೊಳಗೆ.
ಆರಂಭದಲ್ಲಿ ಪ್ರಾರ್ಥನೆ ಡಾಕ್ಟರ್ ಕಾವೇರಿ ಪ್ರಕಾಶ್ ಅವರಿಂದ.
ಪುರಂದರದಾಸರ ಕೀರ್ತನೆ. ಗಜವದನ ಬೇಡುವೆ, ಗಜವದನ ಬೇಡುವೆ, ಗೌರೀತನಯ ತ್ರಿಜಗವಂದಿತನೇ ಸುಜನರ ಪೊರೆವೆನೆ, ಗಜವದನ ಬೇಡುವೆ. ಪಾಶಾಂಕುಶಧರ ಪರಮ ಪವಿತ್ರ ಮೂಷಿಕವಾಹನ ಮುನಿಜನ ಪ್ರೇಮ, ಪಾಶಾಂಕುಶಧರ ಪರಮ ಪವಿತ್ರ ಮೂಷಿಕವಾಹನ ಮುನಿಜನ ಪ್ರೇಮ, ಮೊದದಿ ನಿನ್ನಯ ಪಾದವ ತೋರೋ, ಮೊದದಿ ನಿನ್ನಯ ಪಾದವ ತೋರೋ, ಸಾಧು ವಂದಿತನೇ ಆದರದಿಂದಲೇ, ಮೊದದಿ ನಿನ್ನಯ ಪಾದವ ತೋರೋ, ಸಾಧು ವಂದಿತನೇ ಆದರದಿಂದಲೇ, ಸರಸಿ ಜನಾಭ ಶ್ರೀ ಪುರಂದರ ವಿಠಲನ, ಸರಸಿ ಜನಾಭ ಶ್ರೀ ಪುರಂದರ ವಿಠಲನ, ನಿರುತ ನೆನೆಯುವಂತೆ ದಯ ಮಾಡೋ ರಂಗ, ಗಜವದನ ಬೇಡುವೆ, ಗಜವದನ ಬೇಡುವೆ. ಈಗ ಪುದಿಯ ನೆರವನ ರೇವತಿ ರಮೇಶ್ ಅವರಿಂದ ಭಾಷಣ. ವಿಷಯ: ಮೂಢನಂಬಿಕೆ ಸಂಪ್ರದಾಯದ ನಡುವೆ ಮಹಿಳೆ.
ಮನೆ ಮನದಲ್ಲಿ ದೀಪ ಉರಿಸಿ, ಹೊತ್ತು ಹೊತ್ತಿಗೆ ಅನ್ನ ಉಣಿಸಿ, ತಂದೆ ಮಗುವ ತಬ್ಬಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. GS Shivarudrappa ಅವರ ಕವನದ ಹಾಗೆ ಈ ಜಗತ್ತಿನ ಸೃಷ್ಟಿ ಹೆಣ್ಣು, ಅವಳೆಂದರೆ ವಿಸ್ಮಯ, ನಮ್ಮ ಸಮಾಜದ ದೈತ್ಯ ಶಕ್ತಿ, ಇವಳೇ ಸಂಸಾರದ ಕಣ್ಣು. ಮಗಳಾಗಿ, ತಾಯಿಯಾಗಿ, ಮಡದಿಯಾಗಿ, ಗೆಳತಿಯಾಗಿ, ಸಹೋದರಿಯಾಗಿ, ಮಾರ್ಗದರ್ಶಕಿಯಾಗಿ ಒಂದಿಲ್ಲ ಒಂದು ಪಾತ್ರದಲ್ಲಿ ಪ್ರೀತಿಯ ಮಮತೆಯ ಸಿಹಿಧಾರೆಯನ್ನೇ ಹರಿಸುವ ಇವಳು ಅಬಲೆಯಾಗಿಯೋ ಮೂಢನಂಬಿಕೆಯಿಂದಲೋ ಸಂಪ್ರದಾಯದ ಕಟ್ಟುಪಾಡುಗಳಿಂದಲೋ ಇಂದಿಗೂ ಶೋಷಣೆಯನ್ನು ಅನುಭವಿಸುತ್ತಾ ಬರುತ್ತಿದ್ದಾಳೆ. ಹೆಣ್ಣಿಂದಲೇ ಇಹವು, ಹೆಣ್ಣಿಂದಲೇ ಪರವು, ಹೆಣ್ಣಿಂದಲೇ ಸಕಲ ಸಂಪದವು, ಹೆಣ್ಣೊಲ್ಲದವ ಯಾರು ಸರ್ವಜ್ಞ? ಜಗತ್ತಿಗೆ ಪ್ರಕೃತಿಯ ಕೊಡುಗೆಗಳಲ್ಲಿ ಸ್ತ್ರೀಯೂ ಒಂದು. ಮಾನವರ ಮಹತ್ಕಾರ್ಯ ಮಾಡುವವರೆಲ್ಲರೂ ಸ್ತ್ರೀಯರೇ. ವಿದ್ಯಾಮಾತೆ, ಭೂಮಾತೆ, ಅನ್ನಪೂರ್ಣೆ, ನದಿ ಗಂಗೆ, ತುಂಗೆ, ಭದ್ರೆ, ಕಾವೇರಿ, ಹೀಗೆ ಸ್ತ್ರೀಯರಿಗೆ ಅಭೂತಪೂರ್ವವಾದ ಮನ್ನಣೆಯಿದೆ. ಆದರೆ ಇಂದಿಗೂ ಇಂತಹ ಪ್ರಕೃತಿದತ್ತವಾದ ಸ್ತ್ರೀತ್ವವು ಶೋಷಣೆಗೆ ಒಳಗಾಗುವುದು ಶೋಚನೀಯ ಸಂಗತಿ. ಶೋಷಣೆಗೆ ಪ್ರಕೃತಿದತ್ತವಾದ ಸ್ತ್ರೀತ್ವವು ಕಾರಣವಾದರೆ ಪುರುಷನ ಸ್ವಾರ್ಥವೂ ಸೇರಿದೆ ಎಂಬುದನ್ನು ಅಲ್ಲಗಳೆಯುವಂತಿಲ್ಲ. ಆಯಾ ಕಾಲದ ಜನಜೀವನ, ವ್ಯವಹಾರ, ವಿಜ್ಞಾನ, ಧರ್ಮ, ಸಂಪ್ರದಾಯಗಳು ಸಹ ಕಾರಣವಾಗುತ್ತವೆ ಎಂಬುದನ್ನು ನಾವು ಮರೆಯುವಂತಿಲ್ಲ. ಪುರಾಣ ಕಾಲದ ಸ್ತ್ರೀಯರ ಶೋಷಣೆ, ಸಾಮಂತರಾಜರುಗಳ ಕೈಕೆಳಗಿದ್ದ ಸ್ತ್ರೀಯರ ಶೋಷಣೆ ಹಾಗೂ ಪುರುಷನ ಸಮಾನರಾಗಿ ದುಡಿದು ಜ್ಞಾನಗಳಿಸಿ ಹಣಗಳಿಸಿ ವಿದ್ಯಾವಂತಳಾಗಿ ಜೀವನ ನಡೆಸುತ್ತಿರುವ ಇಂದಿನ ಆಧುನಿಕ ಶೋಷಣಾ ರೀತಿಯೇ ಬೇರೆಯಾಗಿದೆ. ಇಂದಿನ ಜೀವನ ಕ್ರಮದಲ್ಲಿ ಪ್ರತಿಯೊಬ್ಬರು ಸ್ವಾವಲಂಬಿಗಳಾಗಿ ಬದುಕಬೇಕಾಗಿದೆ. ಹಣಗಳಿಕೆ ಅತ್ಯವಶ್ಯಕತೆಯಲ್ಲಿ ಒಂದಾಗಿದೆ. ಎಷ್ಟೇ ಶೋಷಣೆ ಎಂದು ಕಂಡುಬಂದರೂ ಪರಿಸ್ಥಿತಿಯ ಒತ್ತಡದಿಂದ ಯಾವ ಸಂಘಟನೆಯೂ ಇಲ್ಲದೆ ತನ್ನಲ್ಲಿ ತಾನೇ ಸ್ವಾತಂತ್ರ್ಯವನ್ನು ಘೋಷಿಸಿಕೊಳ್ಳುವ ಸ್ಥಿತಿ ಇಂದು ಕಂಡುಬರುತ್ತದೆ. ಶ್ರುತಿ ಸ್ಮೃತಿಗಳಲ್ಲಿ, ಪುರಾಣ ಇತಿಹಾಸಗಳಲ್ಲಿ ಹೇಳುವುದು ಸ್ತ್ರೀ ಪುರುಷರಿಬ್ಬರೂ ಒಂದೇ ಧರ್ಮ. ಪ್ರಕೃತಿದತ್ತವಾಗಿ ಸ್ತ್ರೀಯ ದೇಹಸ್ಥಿತಿ ಪುರುಷನಿಗಿಂತ ಭಿನ್ನವಾಗಿರುವುದನ್ನು ಬಿಟ್ಟರೆ ಮೂಲಭೂತವಾದ ಧರ್ಮ ಪುರುಷ ಸ್ತ್ರೀಯರಿಬ್ಬರಿಗೂ ಸಮಾನ. ಅಹಿಂಸೆ, ಸತ್ಯ, ಅಸ್ತ್ರೇಯ, ಶೌಚ, ಇಂದ್ರಿಯ ನಿಗ್ರಹ, ದಾನ ಧರ್ಮ, ಕ್ಷಮೆ, ಶೀಲ, ಸೌಜನ್ಯ, ಸದಾಚಾರ, ದೇವ, ಗುರುಭಕ್ತಿ, ಅತಿಥಿ ಸತ್ಕಾರ ಇರುವರಿಗೂ ಒಂದೇ. ಮನುವಿನ ಶ್ಲೋಕವೊಂದು ಹೀಗೆ ಹೇಳುತ್ತದೆ: ಪಿತಾ ರಕ್ಷಿತಿ ಕೌಮಾರೆ ಭರ್ತು ರಕ್ಷಿತಿ ಹಿತಾವನೆ ರಕ್ಷಂತಿ ಸ್ಥಾವಿರೆ ಪುತ್ರಾನಾಸ್ತ್ರೀ ಸ್ವಾತಂತ್ರ್ಯ ಮಹರ್ಷಿ. ಅಂದರೆ ಸ್ತ್ರೀಯನ್ನು ಬಾಲ್ಯದಲ್ಲಿ ತಂದೆ, ಯೌವನದಲ್ಲಿ ಗಂಡ, ಮುಪ್ಪಿನಲ್ಲಿ ಮಕ್ಕಳು ರಕ್ಷಿಸುತ್ತಾರೆ. ಇದರ ಅರ್ಥ ಸ್ವಾತಂತ್ರ್ಯಕ್ಕೆ ಸ್ತ್ರೀಯು ಅರ್ಹಳಲ್ಲ ಎಂದು. ಆದರೆ ಈಗ ಸ್ತ್ರೀಯು ಸ್ವಾತಂತ್ರ್ಯ ಅರ್ಹಳು ಎಂಬುದನ್ನು ಎಲ್ಲರೂ ಒಪ್ಪಲೇಬೇಕಾಗಿದೆ. ಮುಖ್ಯವಾಗಿ ಆರ್ಥಿಕ ಸ್ವಾತಂತ್ರ್ಯವನ್ನು ಪಡೆದಿದ್ದಾಳೆ. ಅಧಿಕಾರ, ನಿರ್ಧಾರ, ಜ್ಞಾನಾರ್ಜನೆ ಹೀಗೆ ಅನೇಕ ತರಹದ ಸ್ವಾತಂತ್ರ್ಯ ಸ್ತ್ರೀಯರದಾಗಿದೆ. ಈಗ ಹೇಳಿದ ಮನುವಿನ ಶ್ಲೋಕ ಇಂದಿಗೆ ಪ್ರಸ್ತುತ ಅಲ್ಲವೆಂದೇ ಮೇಲ್ನೋಟಕ್ಕೆ ಅನ್ನಿಸಿದರೂ ನಮ್ಮನ್ನೇ ನಾವು ಪ್ರಶ್ನಿಸಿಕೊಂಡಾಗ ಸ್ತ್ರೀಗೆ ಪರಪುರುಷರ ಆಕ್ರಮಣದಿಂದ ರಕ್ಷಣೆಯ ಅಗತ್ಯ ಇರುವುದು ಕಂಡುಬರುತ್ತದೆ. ಎಲ್ಲ ಸ್ತ್ರೀಗೂ ಎಲ್ಲ ಕಾಲದಲ್ಲೂ ಈಗ ಹೇಳಿದ ರಕ್ಷಕರು, ಆಶ್ರಯ ನೀಡುವವರು ಸಿಗುವುದಿಲ್ಲ. ಆಗ ಯಥೋಚಿತವಾಗಿ ಗೃಹ ಭಾರವನ್ನು, ತನ್ನ ರಕ್ಷಣೆಯ ಭಾರವನ್ನು ಸ್ತ್ರೀಯೇ ಹೊರಬೇಕಾಗುತ್ತದೆ. ಇನ್ನು ಮುಂದೆ ಹೋಗಿ ಹೇಳಬೇಕೆಂದರೆ ಹಿತದಾಯಕರಾದ ಆಪ್ತ ಪುರುಷರು ಸ್ತ್ರೀಯನ್ನು ಮನೆಯೊಳಗೆ ಬಂಧಿಸಿದರೂ ಸಹ ಸ್ತ್ರೀಯ ರಕ್ಷಣೆ ಆಗುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಸ್ತ್ರೀಯು ಸ್ವತಃ ರಕ್ಷಣೆ ಮಾಡಿಕೊಳ್ಳುವ ಮನೋಪ್ರವೃತ್ತಿಯನ್ನು ಹಾಗೂ ಜೊತೆಯಲ್ಲಿರುವ ಪುರುಷರು ಸ್ತ್ರೀಯಲ್ಲಿ ಧೈರ್ಯದ ಮಡಿಲನ್ನು ತುಂಬಬೇಕಾಗುತ್ತದೆ. ಪುರಾಣದಲ್ಲೂ ಹೆಣ್ಣಿನ ಪರ ನಿಂತ ಅನೇಕ ನಿದರ್ಶನಗಳನ್ನು ನಾವು ಕಾಣಬಹುದು. ಸೀತಾದೇವಿ ದ್ರೌಪದಿಗೂ ಅಕ್ಷರಾಭ್ಯಾಸದ ಸಂಸ್ಕಾರ ವೇದಾಧ್ಯಯನ ಮಾಡಿಸಿದ್ದು, ಪಾಂಡುರಾಜ ಸತ್ತಾಗ ಋಷಿಗಳು ಕುಂತಿದೇವಿಯನ್ನು ಸತಿ ಸಹಗಮನ ಮಾಡದಂತೆ ತಡೆದದ್ದು, ವಿಧವಾ ಜೀವನವನ್ನು ಪ್ರತಿಭಟಿಸಿ ಸತಿ ಸಾವಿತ್ರಿ ಯಮನೊಡನೆ ಹೋರಾಡಿದ್ದು, ತುಂಡು ಬಟ್ಟೆ ಉಡಲಾರೆ, ಒಪ್ಪತ್ತು ಊಟ ಮಾಡಲಾರೆ ಎಂದು ಸಾವಿತ್ರಿ ಸ್ತ್ರೀಪರ ಪ್ರತಿಭಟನೆಗೆ ಅಂದೇ ನಾಂದಿ ಹಾಡಿದ್ದನ್ನು ನಾವು ಇಲ್ಲಿ ಗಮನಿಸಬಹುದು. ಶರಣೆ ಅಕ್ಕಮಹಾದೇವಿ ತನ್ನ ಮೈಮೇಲಿರುವ ಬಟ್ಟೆಯನ್ನೇ ಬಿಚ್ಚಿ ಬಿಸಾಡುವುದರ ಮೂಲಕ ಪುರುಷ ದೌರ್ಜನ್ಯವನ್ನು ಅಂದೇ ಪ್ರತಿಭಟಿಸಿದ್ದಾರೆ. ಸ್ತ್ರೀ ಸ್ವಾತಂತ್ರ್ಯಂ ಅರ್ಹತಿ ಎಂಬುದನ್ನು ಒತ್ತಿ ಒತ್ತಿ ಹೇಳುವ ಬದಲು ಮನು ಹೇಳಿದ ಪುರುಷರು ಪಾಲಿಸಬೇಕಾದ ಧರ್ಮ, ಕರ್ತವ್ಯ, ಆದರ್ಶ, ನೀತಿ ನಿಯಮಗಳನ್ನು ಅನುಸರಿಸುತ್ತಾ ಬಂದಿದ್ದರೆ ಇಂದು ಸ್ತ್ರೀಯು ದೇವತೆಯರಂತೆ, ಋಷಿ ಪತ್ನಿಯರಂತೆ ಪೂಜ್ಯರಾಗಿರುತ್ತಿದ್ದಳು. ಕೆಲವು ಹಿತಚಿಂತಕರು ಸಂಪ್ರದಾಯ ಎಂದು ಮೂಢನಂಬಿಕೆಯ ಗುಂಗಿನಲ್ಲಿ ಇಂದಿಗೂ ಪತಿಯನ್ನು ಕಳೆದುಕೊಂಡ ದುಃಖಿತ ಸ್ತ್ರೀಯನ್ನು ವಿರೂಪಗೊಳಿಸಿ ಮಂಗಳದ್ರವ್ಯ ವರ್ಜಿಸಿ ಶಾಸ್ತ್ರ ಪೂಜೆಗಳಿಂದ ದೂರವಿಟ್ಟು ಸೀಮಿತ ವಸ್ತ್ರಧಾರಣೆ, ಆಹಾರವನ್ನು ಕೊಟ್ಟು ಕಟ್ಟುಪಾಡುಗಳನ್ನು ವಿಧಿಸಿ ಆಕೆಯನ್ನು ತನ್ನ ತನು ಮನ ಹಿಡಿತದಲ್ಲಿ ಇಟ್ಟುಕೊಳ್ಳುವ ವ್ಯವಸ್ಥೆ ಇಂದಿಗೂ ಜೀವಂತವಾಗಿದೆ.
ಕಾಲಾಯ ತಸ್ಮೇ ನಮಃ ಎನ್ನುವಂತೆ ಶಕ್ತಿ ಯುಕ್ತಿ ಹೊಂದಿದ ಸ್ತ್ರೀ ಜೀವನದ ಅತ್ಯಂತ ಕ್ಲಿಷ್ಟ ಪರಿಸ್ಥಿತಿ, ದುಃಖದಾಯಕ ಸಂದರ್ಭ, ಬಡತನ ಮುಂತಾದವುಗಳನ್ನು ತಾಳ್ಮೆಯಿಂದ ಎದುರಿಸುತ್ತಾ ಬಂದಿದ್ದಾಳೆ. ಎಲ್ಲ ರಂಗದಲ್ಲೂ ಸಕ್ರಿಯವಾಗಿ ಭಾಗವಹಿಸುತ್ತಿದ್ದಾಳೆ. ಪ್ರಶ್ನೆ ಮಾಡುವ ಮನೋಭಾವವನ್ನು ಬೆಳೆಸಿಕೊಂಡಿದ್ದಾಳೆ. ಹಿರಿಯರು ಹೇಳಿದ ಎಲ್ಲವನ್ನೂ ಧರ್ಮವೆಂದು ಒಪ್ಪಿಕೊಳ್ಳದೆ ಮೂಢನಂಬಿಕೆಗಳನ್ನು ಬದಿಗೊತ್ತಿ ಹೊಸ ರೀತಿಯ ಜೀವನ ಕ್ರಮವನ್ನು ರೂಪಿಸಿಕೊಳ್ಳುತ್ತಿದ್ದಾಳೆ. ಸಾವಿರಾರು ವರ್ಷಗಳಿಂದ ಚಿಪ್ಪಿನೊಳಗೆ ಮುತ್ತಾಗಿ ಬದುಕುತ್ತಿದ್ದ ಸ್ತ್ರೀಯು ಇಂದು ಹೊರಗೆ ಬಂದು ಪ್ರಜ್ವಲಿಸುವ ವಜ್ರವಾಗಿದ್ದಾಳೆ. ಭಾರತೀಯ ಸಂಸ್ಕೃತಿ, ಸಾಹಿತ್ಯ ಉಳಿಸಿ ಬೆಳೆಸಿಕೊಂಡು ಬರುವಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದಾಳೆ. ಆದರೂ ಸ್ತ್ರೀಯು ಸಾಧನೆಯ ಹಾದಿಯಲ್ಲಿ ನಡೆಯಬೇಕಾದರೆ ಮುಖ್ಯವಾಗಿ ಸಮಯದ ಸದುಪಯೋಗಪಡಿಸಿಕೊಂಡು ತಮಗೆ ತಿಳಿದಿದ್ದನ್ನು ಇತರರಿಗೆ ತಿಳಿಸುತ್ತಾ, ಸಂಕೋಚ ಭಯವನ್ನು ಭೂಗತ ಮಾಡುತ್ತಾ, ತನ್ನ ಸ್ವಶಕ್ತಿಯಿಂದ ತೊಟ್ಟಿಲು ತೂಗುವ ಕೈ ದೇಶವನ್ನೇ ಆಳಿತು ಎನ್ನುವ ಮಾತಿನ ಮೇಲೆ ನಂಬಿಕೆ ಇಟ್ಟು ಬದುಕು ಸಾಗಿಸಬೇಕು. ಅಮ್ಮ, ಈ ಜನ್ಮವೂ ಸಾಕಾಗದು ನಿನ್ನ ಋಣವ ತೀರಿಸಲು. ನವಮಾಸ ನೀ ಹೊತ್ತ ಈ ಜೀವ ನಿನಗಷ್ಟೇ ಮೀಸಲು. ಹೊತ್ತು ಹೆತ್ತವಳು ನೀನು, ನನ್ನ ಉಸಿರಿನ ಒಡಲೇ ನೀನು. ಅಮ್ಮ, ನಿನಗೆ ಕೋಟಿ ಕೋಟಿ ವಂದನೆ.
ಇದೀಗ ಕೇಳಿ ಹಾಡು ಕಡ್ಲೆರ ತುಳಸಿ ಮೋಹನ್ ಹಾಗೂ ಚೊಕ್ಕಾಡಿ ಪ್ರೇಮ ರಾಘವಯ್ಯ ಅವರಿಂದ.
ಸ್ತ್ರೀಯೆಂದರೆ ಅವಳು ಈ ಜಗದ ವಿಸ್ಮಯವು, ಈ ಲೋಕವೇ ಅವಳ ಒಡಲಿನೊಳಗೆ. ಏನು ಅರಿಯದ ಮೊಗುದೆ ಅಂದದಲ್ಲಿ ತೋರಿದರು, ಘನತೆ ತುಂಬಿದೆ ಅವಳ ನಡತೆಯೊಳಗೆ, ಘನತೆ ತುಂಬಿದೆ ಅವಳ ನಡತೆಯೊಳಗೆ. ಕಲಕಬೇಡವೋ ಮೂಡ ಸ್ತ್ರೀ ಎಂಬ ತಿಳಿ ನೀರ, ವಿನಯದಲ್ಲಿ ಇರಲವಳೆ ದೇವಗಂಗೆ. ಕೆಣಕಲಭಿಮಾನವನು ಮಹಾಕಾಳಿಯಾಗುವಳು, ಕೆಣಕಲಭಿಮಾನವನು ಮಹಾಕಾಳಿಯಾಗುವಳು. ದುರಭಿಮಾನವ ಮೇಟಿ ಮುರಿಯಲೆಂದೇ, ದುರಭಿಮಾನವ ಮೇಟಿ ಮುರಿಯಲೆಂದೇ.
ಸ್ತ್ರೀಯೆಂದರೆ ಅವಳು ಈ ಜಗದ ವಿಸ್ಮಯವು, ಈ ಲೋಕವೇ ಅವಳ ಒಡಲಿನೊಳಗೆ. ತುಂಬಿದ ಸಭೆಯೊಳಗೆ ತುರುಬು ಹಿಡಿದೆಳೆ ತಂದು ಪಾಂಚಾಲಿಯ ಮಾನ ಭಂಗ ಮಾಡಿರಲು ಸ್ತ್ರೀಯ ಕೆಣಕಿದ ಫಲವೇ ಧ್ವಂಸವಾಯಿತು ಅಂದು, ಸ್ತ್ರೀಯ ಕೆಣಕಿದ ಫಲವೇ ಧ್ವಂಸವಾಯಿತು ಅಂದು ಕುರುಸುಯೋಧನನ ವಂಶ ತರುವು, ಕುರುಸುಯೋಧನನ ವಂಶ ತರುವು. ಸ್ತ್ರೀಯೆಂದರೆ ಅವಳು ಈ ಜಗದ ವಿಸ್ಮಯವು, ಈ ಲೋಕವೇ ಅವಳ ಒಡಲಿನೊಳಗೆ. ಘನಪಾತಿವೃತ್ಯದಲ್ಲಿ ಶಿಶುವಾಗಿ ಸುತಲಂದು ಹಾಲನುಣಿಸಿದಳು ತ್ರಿಮೂರ್ತಿಗಳಿಗೆ. ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣವೇ ಶಕ್ತಿ, ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣವೇ ಶಕ್ತಿ. ಇಂಥ ಶಕ್ತಿಯೇ ಮಾತೆ ಮಡಿಲಿನೊಳಗೆ, ಇಂಥ ಶಕ್ತಿಯೇ ಮಾತೆ ಮಡಿಲಿನೊಳಗೆ. ಸ್ತ್ರೀಯೆಂದರೆ ಅವಳು ಈ ಜಗದ ವಿಸ್ಮಯವು, ಈ ಲೋಕವೇ ಅವಳ ಒಡಲಿನೊಳಗೆ. ಶಾಂತಿ ದೂತೆಯು ಅವಳು ಎಲ್ಲ ಸಂವಹನದಲ್ಲಿ ಸತ್ವಗುಣ ಕಾಂತಿಯಲಿ ಮೆರೆಯುವವಳು. ಭ್ರಾಂತಿ ಬಿಡಿಸುತ್ತ ನೈಜ ಸನ್ಮಾರ್ಗ ತೋರುವಳು, ಭ್ರಾಂತಿ ಬಿಡಿಸುತ್ತ ನೈಜ ಸನ್ಮಾರ್ಗ ತೋರುವಳು. ಸಹನೆಯಲಿ ಆಕೆ ಭುವಿಗಿಂತ ಮಿಗಿಲು, ಸಹನೆಯಲಿ ಆಕೆ ಭುವಿಗಿಂತ ಮಿಗಿಲು. ಸ್ತ್ರೀಯೆಂದರೆ ಅವಳು ಈ ಜಗದ ವಿಸ್ಮಯವು, ಈ ಲೋಕವೇ ಅವಳ ಒಡಲಿನೊಳಗೆ. ಏನು ಅರಿಯದ ಮೊಗುದೆ ಅಂದದಲ್ಲಿ ತೋರಿದರು ಘನತೆ ತುಂಬಿದೆ ಅವಳ ನಡತೆಯೊಳಗೆ, ಘನತೆ ತುಂಬಿದೆ ಅವಳ ನಡತೆಯೊಳಗೆ, ಘನತೆ ತುಂಬಿದೆ ಅವಳ ನಡತೆಯೊಳಗೆ.
ಇದೀಗ ಕಟ್ರತನ ಲಲಿತಾ ಅಯ್ಯಣ್ಣ ಅವರಿಂದ ವಚನಕಾರ್ತಿ ಅಕ್ಕಮಹಾದೇವಿ ಅವರ ಪರಿಚಯ.
12ನೇ ಶತಮಾನದಲ್ಲಿ ಶಿವಮೊಗ್ಗದ ಉಡುತಡಿ ಎಂಬಲ್ಲಿ ಜನಿಸಿದ ಶಿವಶರಣೆ ಅಕ್ಕಮಹಾದೇವಿಯವರು ಬಸವಣ್ಣ ಮತ್ತು ಅಲ್ಲಮಪ್ರಭು ಇವರ ಸಮಕಾಲೀನರು. ಬಾಲ್ಯದ ಹೆಸರು ಮಹಾದೇವಿ. ಚನ್ನಮಲ್ಲಿಕಾರ್ಜುನನ ಪರಮಭಕ್ತೆ. ಸಾಧಾರಣ ಕುಟುಂಬದಲ್ಲಿ ಜನಿಸಿದ್ದರೂ ಅಪ್ರತಿಮ ಸೌಂದರ್ಯವತಿಯಾಗಿದ್ದಳು. ಇವಳ ಸೌಂದರ್ಯಕ್ಕೆ ಮಾರುಹೋದ ಉಡುತಡಿಯ ರಾಜ ಇವಳನ್ನು ಮದುವೆಯಾಗಲು ಬಯಸಿ ಮಹಾದೇವಿಯ ಮನೆಗೆ ಮದುವೆ ಮಾತುಕತೆಗೆ ಜನರನ್ನು ಕಳುಹಿಸಿದ. ರಾಜ ಕೌಶಿಕನಿಗೆ ಮಗಳನ್ನು ಮದುವೆ ಮಾಡಿಕೊಡಲು ಅವಳ ತಂದೆ ತಾಯಿಗಳಿಗೆ ಮನಸ್ಸಿರಲಿಲ್ಲ. ನಿರ್ಧಾರವನ್ನು ಅವರು ಮಹಾದೇವಿಗೆ ಬಿಟ್ಟರು. ರಾಜನ ಮನದಲ್ಲಿ ಏನಿದೆ ಎಂದು ಮಹಾದೇವಿಗೆ ತಿಳಿದಿತ್ತು. ಮದುವೆಗೆ ಒಪ್ಪದಿದ್ದರೆ ಗಂಭೀರ ಪರಿಣಾಮ ಎದುರಿಸಬೇಕಾಗುವುದೆಂದು ರಾಜನ ಕಡೆಯವರು ಎಚ್ಚರಿಸಿದ್ದರು. ತನ್ನ ಕುಟುಂಬದವರಿಗೆ ತನ್ನಿಂದಾಗಿ ಯಾವುದೇ ತೊಂದರೆಯಾಗಬಾರದೆಂದು ಮಹಾದೇವಿ ಕೆಲವು ಷರತ್ತುಗಳೊಂದಿಗೆ ಮದುವೆಗೆ ಒಪ್ಪಿಗೆ ನೀಡಿದಳು. ಅದರಲ್ಲಿ ದೈಹಿಕ ಸಂಬಂಧ ಹೊಂದಬಾರದು, ಸದಾ ಶಿವಪೂಜೆ ಮಾಡಲು ಅವಕಾಶ ನೀಡಬೇಕು ಹಾಗೂ ಶಿವಭಕ್ತರು ಮತ್ತು ಜ್ಞಾನಿಗಳೊಡನೆ ಮುಕ್ತವಾಗಿ ಮಾತನಾಡಲು ಸ್ವಾತಂತ್ರ್ಯ ಇರಬೇಕೆಂಬುದಾಗಿತ್ತು. ರಾಜ ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಮದುವೆಯಾಗಿ ಬಿಟ್ಟ. ನಂತರ ಎಲ್ಲವೂ ಸರಿಯಾಗುತ್ತದೆ ಅಂದುಕೊಂಡಿದ್ದ. ಆದರೆ ಆಗಿದ್ದೇ ಬೇರೆ. ಮದುವೆಯಾಗಿ ಅರಮನೆಗೆ ಬಂದ ಮಹಾದೇವಿ ಅಲ್ಲೂ ಶಿವಪೂಜೆ ಮುಂದುವರಿಸಿದಳು. ರಾಜನ ಜೊತೆ ದೈಹಿಕ ಸಂಪರ್ಕಕ್ಕೆ ಒಪ್ಪಲಿಲ್ಲ. ಆಗ ರಾಜ ಬಲವಂತಕ್ಕೆ ಮುಂದಾದಾಗ ಮಹಾದೇವಿ ರಾಜನನ್ನು ತ್ಯಜಿಸಿ ಆಭರಣ, ವಜ್ರವೈಡೂರ್ಯ ಮತ್ತು ವಸ್ತ್ರವನ್ನೂ ತ್ಯಜಿಸಿ ಅರಮನೆಯಿಂದ ಹೊರನಡೆದಳು. ನಗ್ನಳಾಗಿ ಹೊರನಡೆದ ಮಹಾದೇವಿಗೆ ತಲೆ ಕೆಟ್ಟಿದೆ ಎಂದು ರಾಜ ಅವಳನ್ನು ತಡೆಯಲಿಲ್ಲ. ಆ ಕ್ಷಣವೇ ಮಹಾದೇವಿ ಮಾನಸಿಕವಾಗಿ ಮಲ್ಲಿಕಾರ್ಜುನನನ್ನು ಮದುವೆಯಾದಳು. ಅರಮನೆಯಿಂದ ಮಹಾದೇವಿ ನಗ್ನಳಾಗಿ ಶ್ರೀಶೈಲಕ್ಕೆ ಹೊರಟಳು. ಆಗ ಶಿವನ ಕೃಪೆಯಿಂದ ಕೂದಲು ಬೆಳೆದು ಇಡೀ ಶರೀರವನ್ನು ಮುಚ್ಚಿಕೊಂಡಿತೆಂದು ಹೇಳಲಾಗಿದೆ. ಇಷ್ಟದೈವವನ್ನು ಹುಡುಕುತ್ತಾ ಹೊರಟ ಮಹಾದೇವಿ ಮಾನವ ಸಂಪರ್ಕವನ್ನು ಕಡಿದುಕೊಂಡಳು. ಶ್ರೀಶೈಲಕ್ಕೆ ಸಾಗುವ ಮಾರ್ಗದಲ್ಲಿ ಕಲ್ಯಾಣಕ್ಕೆ ಭೇಟಿ ಕೊಟ್ಟಳು. ಅದು ಜ್ಞಾನಿಗಳ ಸಭಾಮಂಟಪವಾಗಿತ್ತು. ಬಸವಣ್ಣ ಸ್ಥಾಪಿತ ಅನುಭವ ಮಂಟಪಕ್ಕೆ ಅಲ್ಲಮ ಪ್ರಭುಗಳು ಅಧ್ಯಕ್ಷರಾಗಿದ್ದರು. ಅಲ್ಲಮ ಪ್ರಭುಗಳು ಮಹಾದೇವಿಯನ್ನು ಪರೀಕ್ಷೆಗೆ ಒಳಪಡಿಸಿದರು. ಆ ಪರೀಕ್ಷೆಯಲ್ಲಿ ಗೆದ್ದ ಮಹಾದೇವಿಯು ಶಿವಶರಣರ ಹೊಗಳಿಕೆಗೆ ಪಾತ್ರಳಾದಳು.
ಬಸವಣ್ಣನವರು ಅವಳನ್ನು ಅಕ್ಕ ಎಂದು ಕರೆದರು. ಅಂದಿನಿಂದ ಅವಳ ಹೆಸರು ಅಕ್ಕ ಮಹಾದೇವಿ ಎಂದಾಯಿತು. ಅಕ್ಕ ಮಹಾದೇವಿ ಕೆಲಕಾಲ ಅಲ್ಲಿದ್ದು ಅಲ್ಲಿಂದ ಹೊರಟು ಶ್ರೀಶೈಲಕ್ಕೆ ತಲುಪಿದಳು. ಅಲ್ಲಿದ್ದ ಕದಳಿವನದಲ್ಲಿ ಹಲವು ವರ್ಷ ಶಿವನ ಆರಾಧನೆಯಲ್ಲಿ ಕಾಲ ಕಳೆದಳು. ಈ ಅವಧಿಯಲ್ಲಿ ಆಕೆ 430 ವಚನಗಳನ್ನು ರಚಿಸಿದಳು. ಮಂತ್ರಗೋಪ್ಯ ಮತ್ತು ಯೋಗಾಂಗ ತ್ರಿವಿಧಿ ಎಂಬ ಕೃತಿಗಳನ್ನು ರಚಿಸಿದಳು. ಇವಳ ಕಾವ್ಯಗಳಲ್ಲಿ ಇಹಪರ ಚಿಂತನೆ, ಸಾಮಾಜಿಕ ಸಮಾನತೆಯನ್ನು ಕಾಣಬಹುದು. ಜೊತೆಗೆ ಸಮಾಜದಲ್ಲಿ ಮಹಿಳೆಯರಿಗೆ ಇದ್ದ ಕಟ್ಟುಪಾಡುಗಳ ವಿರುದ್ಧ ಸಿಡಿದೆದ್ದ ಮೊದಲ ಮಹಿಳೆ. ಈಕೆ ಶರಣ ಚಳುವಳಿಯ ಪ್ರಮುಖಳಾಗಿದ್ದು ಸ್ವಾಭಿಮಾನದ ಪ್ರತೀಕ, ಸ್ತ್ರೀವಾದ ಚಳುವಳಿಯ ನಿಜವಾದ ಪ್ರತಿಪಾದಕಿ. ಈಕೆಯ ಅಂಕಿತ ನಾಮ ಚೆನ್ನಮಲ್ಲಿಕಾರ್ಜುನ. ಈಕೆ ತನ್ನ 30ನೆಯ ವಯಸ್ಸಿನಲ್ಲಿ ಚೆನ್ನಮಲ್ಲಿಕಾರ್ಜುನನಲ್ಲಿ ಲೀನವಾದಳು ಎಂದು ಹೇಳಲಾಗಿದೆ. ಅಕ್ಕ ಮಹಾದೇವಿಯು 12ನೇ ಶತಮಾನದಲ್ಲಿಯೇ ಕಾವ್ಯ ರಚಿಸಿದ ಕನ್ನಡದ ಪ್ರಥಮ ಕವಿಯತ್ರಿ ಹಾಗೂ ಬರಹಗಾರ್ತಿಯಾಗಿದ್ದಾಳೆ.
ಇದೀಗ ಬೈತಡ್ಕ ಜಾನಕಿ ಬೆಳ್ಯಪ್ಪ ಅವರಿಂದ ಕವನ ವಾಚನ.
ಕವನ ಕನ್ನಡಮ್ಮನ ತೇರು. ಕಾವ್ಯ ಕುಸುಮಗಳ ಹರಿವಾಣ ಹಿಡಿದು ಬೆಳಗುವೆವು ನಿನಗೆ ಆರತಿ ನಾವು, ಬೆಳಗುವೆವು ನಿನಗೆ ಆರತಿ ನಾವು. ಕನ್ನಡ ತಾಯಿ ಭುವನೇಶ್ವರಿ ತೇರ ಸಿಂಗರಿಸಿ ಎಳೆಯೋಣ ಸೇರಿ, ತೇರ ಸಿಂಗರಿಸಿ ಎಳೆಯೋಣ ಸೇರಿ. ತೇರ ನೆಳೆದ ನಾವೆಲ್ಲರೂ ಕನ್ನಡಿಗರು, ಬಿದಿರ ಏಣಿಯ ಹತ್ತಿ ಜನರು, ನಾರು ಹಗ್ಗದಿ ಕಟ್ಟಿ ಎಳೆದರು ತೇರು. ನಮ್ಮ ನೆಲ ಜಲ ಕನ್ನಡದ ಕುಲವು, ನಮ್ಮ ನೆಲ ಜಲ ಕನ್ನಡದ ಕುಲವು. ಕೋಟಿ ಕನ್ನಡಿಗರ ಕೊರಳಿಂದ ತಾಯೇ ಜಯ ಜಯಕಾರ ಕನ್ನಡಮ್ಮನಿಗೆ, ಜಯ ಜಯಕಾರ ಕನ್ನಡಮ್ಮನಿಗೆ. ಚಲಿಸುತ್ತಿದೆ ತೇರು ನಡೆದು ಸಾಗುತ್ತಿದೆ, ಕೋಟಿ ಕೋಟಿ ಕೈಕಾಲ್ಗಳಿಂದಲೇ, ಕೋಟಿ ಕೋಟಿ ಕೈಕಾಲ್ಗಳಿಂದಲೇ. ತೇರ ಹಿಂಬಾಲಕರು ನಾವು ಓ ಕನ್ನಡತಿ, ತಳಿರು ತೋರಣ ಪುಷ್ಪಗಂಧ ಚಂದನದಿ, ಕನ್ನಡಿಗನ ಮನದ ಕನ್ನಡಮ್ಮನ ತೇರು. ಜಯ ಜಯವೆಂದು ಭುವನೇಶ್ವರಿಗೆ ಕೈ ಎತ್ತುವೆವು, ಜಯ ಜಯವೆಂದು ಭುವನೇಶ್ವರಿಗೆ ಕೈ ಎತ್ತುವೆವು. ಕಾವ್ಯ ಕುಸುಮಗಳ ಹರಿವಾಣ ಹಿಡಿದು ಬೆಳಗುವೆವು ನಿನಗೆ ಆರತಿ ನಾವು, ಬೆಳಗುವೆವು ನಿನಗೆ ಆರತಿ ನಾವು, ಆರತಿ ನಾವು.
ಮುಂದೆ ಕೇಳಿ ಜಾನಪದ ಗೀತೆ. ಹಾಡುವವರು ಕಡ್ಲೇರ ತುಳಸಿ ಮೋಹನ್ ಹಾಗೂ ಚೊಕ್ಕಾಡಿ ಪ್ರೇಮ ರಾಘವಯ್ಯ.
ಹೆಣ್ಣು ಹುಟ್ಟಿತು ಎಂದು ಅಣ್ಣ ಚಿಂತಿಸಬೇಡ, ಹೆಣ್ಣೆಂಬ ಪರರ ಒಡವೆಯ. ಹೆಣ್ಣು ಹುಟ್ಟಿತು ಎಂದು ಅಣ್ಣ ಚಿಂತಿಸಬೇಡ, ಹೆಣ್ಣೆಂಬ ಪರರ ಒಡವೆಯ.
ಹೆಣ್ಣೆಂಬ ಪರರ ಒಡವೆಯ ಕೊಟ್ಟರೆ ಹೋಪಲಕು ನಮಗೆ ಕೊಡಲಕ್ಕು, ಹೋಪಲಕು ನಮಗೆ ಕೊಡಲಕ್ಕು. ಹೆಣ್ಣು ಹೆತ್ತಪ್ಪೆಗೆ ಒಮ್ಮೆಯೂ ಸುಖವಿಲ್ಲ, ಬಣ್ಣವ ನುಡಿಸಿ ಬಳಕುಳಿಗೆ, ಬಣ್ಣವ ನುಡಿಸಿ ಬಳಕುಳಿಗೆ ಹೋಪಾಗ ಕಣ್ಣು ನೀರೆರೆದು ಕೊಡಲಾಗ, ಕಣ್ಣು ನೀರೆರೆದು ಕೊಡಲಾಗ. ಬೇನೆ ತಡೆದವಳಲ್ಲ, ಮದ್ದು ಕುಡಿದವಳಲ್ಲ, ಬಿಸಿ ನೀರ ಮಿಂದ ಮಗಳಲ್ಲ, ಬಿಸಿ ನೀರ ಮಿಂದ ಮಗಳೆಲ್ಲ ಆದರು ಮಗಳೆಂದು ದಾರೆ ಎರೆದಾರು, ಮಗಳೆಂದು ದಾರೆ ಎರೆದಾರು. ಹೆಣ್ಣು ಹುಟ್ಟಿತು ಎಂದು ಅಣ್ಣ ಚಿಂತಿಸಬೇಡ, ಹೆಣ್ಣೆಂಬ ಪರರ ಒಡವೆಯ, ಹೆಣ್ಣೆಂಬ ಪರರ ಒಡವೆಯ. ಉಂಬ ತುತ್ತನು ಕೊಟ್ಟೆ, ಅಂಗೈಲನ್ನವ ಕೊಟ್ಟೆ, 9 ವರುಷ ಸಲಹಿದೆ, 9 ವರುಷ ಸಾಕಿ ಸಲಹಿದ ಮಗಳ ಇಂದು ನಿಮ್ಮ ಕೈಯ ಕೊಡುತ್ತೇವೆ, ಇಂದು ನಿಮ್ಮ ಕೈಯ ಕೊಡುತ್ತೇವೆ. ಕೊಟ್ಟರೆ ನಾಯಿತು ಅಟ್ಟಡಿಗೆ ಉಂಡಾಳು, ಪಟ್ಟೆ ಮಂಚದಲ್ಲಿ ಕುಳಿತಾಳು, ಪಟ್ಟೆ ಮಂಚದಲ್ಲಿ ಕುಳಿತಾಳು ನಿಮ್ಮಗಳು, ಇದ್ದಾರೆ ಸಾಕು ಮನೆಯಲ್ಲಿ, ಇದ್ದಾರೆ ಸಾಕು ಮನೆಯಲ್ಲಿ. ಹೆಣ್ಣು ಹುಟ್ಟಿತು ಎಂದು ಅಣ್ಣ ಚಿಂತಿಸಬೇಡ, ಹೆಣ್ಣೆಂಬ ಪರರ ಒಡವೆಯ, ಹೆಣ್ಣೆಂಬ ಪರರ ಒಡವೆಯ, ಹೆಣ್ಣೆಂಬ ಪರರ ಒಡವೆಯ.
ಇಲ್ಲಿಗೆ ನಮ್ಮ ಈ ಕಾರ್ಯಕ್ರಮ ಮುಕ್ತಾಯವಾಯಿತು. ನಿರೂಪಣೆ ಮಾಡಿದ ನಾನು ಡಾಕ್ಟರ್ ಕಾವೇರಿ ಪ್ರಕಾಶ್
ಹಾಗೂ ನಾನು ಪುದಿಯನೆರವನ ರೇವತಿ ರಮೇಶ್.
ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ಸ್ತ್ರೀಯೆಂದರೆ ಅವಳು ಈ ಜಗದ ವಿಸ್ಮಯವು.
ಗೆಳತಿಯರೇ, ಇದುವರೆಗೆ ಕೊಡಗು ಜಿಲ್ಲಾ ಮಹಿಳಾ ಬರಹಗಾರರ ಸಂಘದ ಸದಸ್ಯರಿಂದ ಕಾರ್ಯಕ್ರಮ ವೈವಿಧ್ಯವನ್ನು ಕೇಳಿದಿರಿ.
ಏನು ಅರಿಯದ ಮೊಗುದೆ ಅಂದದಲ್ಲಿ ತೋರಿದರು ಘನತೆ ತುಂಬಿದೆ ಅವಳ.
ಕಾರ್ಯಕ್ರಮ ನಿರ್ವಹಣೆ ಪಿಎಂ ಜಗದೀಶ್.
ಘನತೆ ತುಂಬಿದೆ ಅವಳ ನಡತೆಯೊಳಗೆ.
ಸಂಕಲನ ವಿದ್ಯಾರಾವ್ ಕೆಎಲ್.
ಬೇಡವೋ ಮೂಡ ಸ್ತ್ರೀ ಎಂಬ ತಿಳಿ ನೀರ, ವಿನಯದಲ್ಲಿ ಇರಲವಳೆ ದೇವಗಂಗೆ.
ಇಂದಿನ ಈ VANITHA VIHARA Akashvani Madikeri ಕೇಂದ್ರದ ಕೊಡುಗೆ.